ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ KSRTC bus ನಿಲ್ದಾಣದ ಎದುರುಗಡೆ ಇರುವ ನ್ಯೂ ಮಹಾಂತೇಶ್ ಬೇಕರಿ ಬೆಂಕಿಗೆ ಆಹುತಿಯಾದ ಘಟನೆ ಜರುಗಿದೆ. ಬೇಕರಿಯ ಒಳಗಡೆ ಆಕಸ್ಮಿಕವಾಗಿ ಸಂಭವಿಸಿದ ವಿದ್ಯುತ್ ಶಾರ್ಟ್ ಸರ್ಕಿಟ್ನಿಂದಾಗಿ ಬೆಂಕಿ ಹೊತ್ತಿ ಉರಿದಿದ್ದು ಬೇಕರಿ ಅಂಗಡಿ ಸಂಪೂರ್ಣವಾಗಿ ಸುಟ್ಟು ಕರಕಲಾದ ಘಟನೆ ಶನಿವಾರ ಬೆಳಗಿನ ಜಾವ ಸಂಭವಿಸಿದೆ. ಎಂದಿನಂತೆ ಶುಕ್ರವಾರ ರಾತ್ರಿ ಕೆಲಸ ಮುಗಿಸಿ ಬೇಕರಿ ಬಂದ್ ಮಾಡಿಕೊಂಡು ಅಂಗಡಿ ಮಾಲೀಕರು ಮನೆಗೆ ಹೋಗಿದ್ದಾರೆ. ಬೆಳಗಿನ ಜಾವ 5 ಗಂಟೆಯ ಸಮಯಕ್ಕೆ ಬೇಕರಿಯಿಂದ ಹೊಗೆ ಬರುವುದನ್ನು ಗಮನಿಸಿದ ಸ್ಥಳೀಯ ನಾಗರಿಕರು ಬೇಕರಿ ಮಾಲೀಕ ಚಂದ್ರಪ್ಪ ನಾವಿ ಇವರಿಗೆ ಮಾಹಿತಿ ನೀಡಿದ್ದಾರೆ. ಸುದ್ದಿ ತಿಳಿದು ಅಂಗಡಿ ಮಾಲೀಕರು ದೌಡಾಯಿಸಿ ಬಂದು ಶಟರ್ಸ್ ಬಾಗಿಲು ತೆರೆದು ನೋಡಿದಾಗ ಒಳಗಡೆ ಬೇಕರಿ ಅಂಗಡಿ ಸಂಪೂರ್ಣವಾಗಿ ಸುಟ್ಟು ಬೂದಿಯಾಗಿದ್ದು ಅಪಾರ ಪ್ರಮಾಣದಲ್ಲಿ ಹಾನಿ ಉಂಟಾಗಿದೆ. News bureau Chandrashekhar Somannavar.
ಇದು ಬೆಳಗ್ಗೆ 4:45ಗೆ, ನಾನು 5 ಗಂಟೆಗೆ ಡೈಲಿ ಅಂಗಡಿ ತೆಗಿತೀವಿ ರೀ.
ಹ್ಞೂ.
4:45ಗೆ ನಮ್ಮ ಫ್ರೆಂಡ್ ಒಬ್ರು ಫೋನ್ ಹಚ್ಚಿದ್ರು, ಹಿಂಗೆ ಹೋಗಿ ಬರಕತ್ತೈತೆ ಅಂತಂದು.
ಹ್ಞೂ.
ಆಗ ಬಂದು ತೆಗೆದ್ರಿ, ಅಲ್ಲೇ ಒಳಗೆ ಬೆಂಕಿ ಹತ್ತೇ ಬಿಟ್ಟೈತಿ.
ನಿಮ್ಮ ಮತ್ತು ಯಾರಾರ ನಿಮ್ಮ ಮೇಲೆ ಇದು ಐತೇನು ರೀ, ದ್ವೇಷ ಗೀಷ ಏನು ಯಾರಿಲ್ಲ?
ಏ ಹಂಗೆ ಯಾವುದು ಏನಿಲ್ಲ.
ಇಲ್ಲ, ತಾನಾಗೆ ಒಳ ಪ್ರಾಬ್ಲಮ್.
ಕರೆಂಟಿಂದ ಪ್ರಾಬ್ಲಮ್ ಆಗಿರ್ಬೋದು, ಒಳಗಾಗೈತಲ್ರಿ ಅದು ಕರೆಂಟಿನ ಪ್ರಾಬ್ಲಮ್ ಆಗಿದೆ.
ಹೌದು ರೀ. ತಮ್ಮ ಹೆಸ್ರೇನು?
ನಮ್ಮ ಹೆಸರು ಚಂದ್ರಪ್ಪ ಈಶ್ವರಪ್ಪ ನಾವಿ.
ಆಲ್ಮೋಸ್ಟ್ ಎಷ್ಟು ಲಾಸ್ ಆಗೈತೆ?
ಆಲ್ಮೋಸ್ಟ್ ಎಲ್ಲ ಅಂದ್ರೆ ಒಂದೊಂದು 20-25 ಲಕ್ಷ ರೂಪಾಯಿ ತನಕ.
ಹೌದು. ಇದೇ ಊರಾ ನಿಮ್ದು?
ಹಾಂ, ನಮ್ಮದು ಪ್ರಾಪರ್ ಇಲ್ಲಿ ಸುಬ್ನಹಳ್ಳಿ ರೀ, ಶಿರಹಟ್ಟಿ ತಾಲೂಕು.
ಹ್ಞೂ.
ಮುಂಡವಾಡದಾಗಿದ್ವಿ.
ಹ್ಞೂ.
ಈಗ ಇಲ್ಲಿ ಬಂದು 27-30 ವರ್ಷ ಆಗತ್ತೆ.